ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಲ್ಲರನ್ನೂ ಕಾಡುವ ಕಟ್ಟ ಕಡೆಯ ಪ್ರಶ್ನೆ, ಪಶ್ಚಿಮ ಬಂಗಾಲಕ್ಕೆ ಮುಕ್ತಿ ಇಲ್ಲವೇ ಅಂತ. ಅದ್ರ ಬಗ್ಗೆ ನಿರಂತರವಾಗಿ ವರದಿ ಮಾಡಿ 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 ನಮಗೂ ಎಷ್ಟು ಬೇಜಾರಾಗ್ಬಿಟ್ಟಿದೆ ಅಂದರೆ, ಎಷ್ಟು ಇದ್ರ ಬಗ್ಗೆ ನಾವು ಮಾತಾಡಿದರೂ ವ್ಯರ್ಥ. ಏಕೆಂದರೆ ಮಮತಾ ಬೇಗಂ ಇರೋದೇ ಹಾಗೆ. ಈ ಕಡೆ ಸರ್ಕಾರ ನೋಡಿದರೆ ಅದರ ತಟಸ್ಥ ಧೋರಣೆಯಿಂದ ನಮಗೆ ರೋಷ ಹೋಗಿದೆ ಅಂತ. ಒಂದು ಸಣ್ಣ ಬೆಳವಣಿಗೆ ಆಗಿದೆ. ಎಷ್ಟರ ಮಟ್ಟಿಗೆ ಇದು ಕಾರ್ಯಸಾಧುವಾಗತ್ತೆ, ಎಷ್ಟರ ಮಟ್ಟಿಗೆ ಇದು ಅನುಷ್ಠಾನ ಆಗಬಹುದು, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ವಿಷಯ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರೋದು. ಅನಂತ ಮಹಾರಾಜ್ ಅಂತ ಒಬ್ಬ ರಾಜ್ಯಸಭಾ ಸದಸ್ಯ, ಈತ ಮೊನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಭೇಟಿ ಆಗ್ತಾರೆ. ಇವ್ರದ್ದೊಂದು ಆರ್ಗನೈಸೇಷನ್ ಇದೆ. ಆ ಆರ್ಗನೈಸೇಷನ್ ಹೆಸರು ಗ್ರೇಟರ್ ಕುಶ್ ಬಂಗಾಲ್ ಪೀಪಲ್ಸ್ ಅಸೋಸಿಯೇಷನ್ ಅಂತ. ಇವರ ಬೇಡಿಕೆ ಏನಪ್ಪ ಅಂದರೆ, ಈಗ ಬರುವಂಥ ಪಶ್ಚಿಮ ಬಂಗಾಲಕ್ಕೆ ಬರುವಂಥ ಕೇಂದ್ರ ಸರ್ಕಾರದ ನಿಧಿ ಮತ್ತು ಅಲ್ಲಿ ಒಟ್ಟು ಸಂಪನ್ಮೂಲ ಏನಿದೆ ಅದನ್ನು ಅದರಲ್ಲಿ ಕೇವಲ 0.002ದಷ್ಟು ಮಾತ್ರ ಉತ್ತರ ಬಂಗಾಲದಲ್ಲಿ ಖರ್ಚು ಮಾಡಲಾಗ್ತಾ ಇದೆ. ಉತ್ತರ ಬಂಗಾಲದ ಬಗ್ಗೆ ಯಾರಿಗೂ ವಿಶೇಷವಾದಂಥ ಆಸ್ಥೆಯೂ ಇಲ್ಲ, ಕಾಳಜಿಯೂ ಇಲ್ಲ. ಅದು ಸಂಪೂರ್ಣವಾಗಿ ನಿರ್ಲಕ್ಷಿತಗೊಂಡಂಥ ಪ್ರದೇಶ. ಆದ್ದರಿಂದ ನಮಗೆ ಈ ಉತ್ತರ ಬಂಗಾಲದ ಏನು ಟೆರಿಟರಿ ಇದೆ ಅದನ್ನು ಪ್ರತ್ಯೇಕವಾದಂಥ ರಾಜ್ಯವನ್ನು ಮಾಡಿಕೊಡಿ, ತನ್ಮೂಲಕ ಅದರ ಶ್ರೇಯೋಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗಬೇಕು, ಅಮೂಲಾಗ್ರವಾದಂಥ ಒಂದು ಕಾಯಕಲ್ಪವನ್ನು ಮಾಡಬಹುದು ಅಂಥದ್ದೊಂದು ಆಲೋಚನೆಯನ್ನು ಮಾಡಿ. ಮೊದಲೇದು ಉತ್ತರ ಬಂಗಾಲ ಅಂದರೆ ಯಾವುದಿದು ಅದನ್ನು ಹೇಳ್ಬಿಡ್ತೀನಿ. ಟೆರಿಟರಿ ಬಗ್ಗೆ ಮಾತಾಡೋಣ, ಅದಾದಮೇಲೆ ಸ್ಪಷ್ಟವಾಗಿ ನಮಗೆ ಅರ್ಥ ಆಗುತ್ತೆ. ಇದು ಜಮುನಾ ನದಿಯ ಪಶ್ಚಿಮ ಭಾಗ ಮತ್ತು ಪದ್ಮಾ ನದಿಯ ಉತ್ತರ ಭಾಗಕ್ಕಿರುವಂಥ ಪ್ರದೇಶ. ಇದರಲ್ಲಿ ಯಾವ್ದು ಬರ್ತಾವೆ ಅಂದರೆ ಜಲ್ಪೈಗುರಿ ಬರುತ್ತೆ, ಕೂಚ್ ಬೆಹರ್ ಬರುತ್ತೆ, ಡಾರ್ಜಿಲಿಂಗ್ ಬರುತ್ತೆ, ಆಮೇಲೆ ಕಲಿಂಪಾಂಗ್ ಬರುತ್ತೆ, ಮತ್ತು ಮಾಲ್ಡಾ ರೀಜನ್ ಬರುತ್ತೆ. ಮಾಲ್ಡಾ ರೀಜನ್ ಅಂದ್ಕೊಂಡು ನಿಮಗೆ ಉತ್ತರ ದಿನಾಜ್ಪುರ್ ಮತ್ತು ದಕ್ಷಿಣ ದಿನಾಜ್ಪುರು, ಮಾಲ್ಡಾ ಈ ಎಲ್ಲ ಪ್ರದೇಶ ಬರುತ್ತೆ. ಏನಾಗಿದೆ ಅಂತಂದರೆ ಪಶ್ಚಿಮ ಬಂಗಾಳ ಅಂದ್ಕೊಳ್ಳಿ ಈ ಕಡೆ ಏನು ಭಾಗ ಇದೆಯಲ್ಲ, ಯಾವ ಕಲ್ಕತ್ತಾ ಸುತ್ತಮುತ್ತಲು ಈ ಪ್ರದೇಶ ಇದೆಯಲ್ಲ, ಅದ್ರ ಬಗ್ಗೆ ಎಲ್ಲರ ಗಮನ ಇರುತ್ತೆ ವಿನಃ ಆ ಕಡೆ ಡಾರ್ಜಿಲಿಂಗ್ ಕಡೆ ಈಶಾನ್ಯ ಭಾಗದ ಬಗ್ಗೆ ಯಾರಿಗೂ ಕಳಕಳಿಯೇ ಇರೋದಿಲ್ಲ. ಈಗ ಅಲ್ಲಿ RajuBhisht ಅಂತೇಳಿ ಅಲ್ಲಿಯ ಸಂಸತ್ ಸದಸ್ಯ, ಡಾರ್ಜಿಲಿಂಗ್ ಸಂಸತ್ ಸದಸ್ಯ, ಆತ ಕೂಡ ಹೇಳ್ತಾರೆ, RajuBhisht ಇಲ್ಲ, ನಮಗೆ ಡಾರ್ಜಿಲಿಂಗಿಗೆ ಯಾವ ರೀತಿಯಾದಂಥ ಕಾಯಕಲ್ಪ ಆಗಬೇಕು ಅದು ಆಗ್ತಾ ಇಲ್ಲ, ನಮಗೆ ನಮ್ಮಲ್ಲಿ ಬೇಕಾದಷ್ಟು ಸಂಪದ್ಭರಿತವಾದಂಥ ಪ್ರದೇಶ ಆಗಿದೆ ಭೌಗೋಳಿಕವಾಗಿ, ಆದರೆ ನಮ್ಮ ಪ್ರದೇಶವನ್ನು ಅಮೂಲಾಗ್ರವಾಗಿ ಮೇಲೆ ತಿಳಿಯುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇಲ್ಲ. ಪಶ್ಚಿಮ ಬಂಗಾಳ ಸರ್ಕಾರದ ಬಗ್ಗೆ ನಾನು ಮಾತಾಡಬೇಕಾಗಿಲ್ಲ, ಮಮತಾ ಬೇಗಂ ಅವ್ರ ಬಗ್ಗೆ ನಾವು ಮಾತಾಡಬೇಕಾಗಿಲ್ಲ. ಆಕೆ ಒಂದೇ ಒಂದು ನಿಲುವು ಏನಿದೆ ಅಂತಂದರೆ ಸಂಪೂರ್ಣವಾಗಿ ಪಶ್ಚಿಮ ಬಂಗಾಳವನ್ನು ಇಸ್ಲಾಮೀಕರಣಗೊಳಿಸ್ಬಿಡೋದು.
ಇಲ್ಲದೆ ಹೋದರೆ ರಾಷ್ಟ್ರದ ವಿಚಾರ, ಗೃಹ ಸಚಿವಾಲಯದ ವಿಚಾರ ಇರುವಂಥ ಬೇರೆ ದೇಶದ ನಿರಾಶ್ರಿತರನ್ನು ನಮ್ಮ ದೇಶದಲ್ಲಿ ಅವರಿಗೆ ಆಶ್ರಯ ಕೊಡ್ತೀವಿ ಅಂತ ಯಾವುದಾದ್ರೂ ರಾಜ್ಯದ ಮುಖ್ಯಮಂತ್ರಿ ಒಬ್ಬರು ಹೇಳೋದು ಕೇಳಿದ್ದೀರಾ? ಇವತ್ತು ಬಾಂಗ್ಲಾದ ನಿರಾಶ್ರಿತರಿಗೆ ನಾವು ಆಶ್ರಯ ಕೊಡ್ತೀವಿ, ಅವ್ರು ಬೇಕಾದಂಥ ಸವಲತ್ತುಗಳನ್ನು ಮಾಡಿಕೊಡ್ತೀವಿ, ಯುನೈಟೆಡ್ ನೇಷನ್ಸ್ನ ಏನು ಧೋರಣೆ ಇದೆ ಅದಕ್ಕೆ ಅನುಗುಣವಾಗಿ ಅಂತ ಸುಳ್ಳು ಹೇಳ್ತಾರೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆದಂಥ ಮಮತಾಜ್ ಬೇಗಂ ಅವರು. ಅಂದರೆ ಇವರಿಗೆ ಕೇವಲ ಮತ್ತು ಕೇವಲ ಮುಸಲ್ಮಾನರ ಮತಗಳು ಮಾತ್ರ ಬೇಕು, ಜೊತೆಗೆ ಯಾವುದೇ ರೀತಿ ಅಭಿವೃದ್ಧಿ ಕೆಲಸದ ಬಗ್ಗೆ ಇವ್ರಿಗೆ ಆಲೋಚನೆ ಇಲ್ಲ. ಚುನಾವಣೆಯಲ್ಲಿ ಗೆಲ್ಲೋದು ಹೇಗೆ ಬೇಕು ಹಾಗೆ ಗೆಲ್ಲಬೇಕು ಅಂತ. ಇವ್ರ ಎದುರಿಗಿರುವಂಥ ಅತ್ಯಂತ ಸದೃಢವಾದ ಪಕ್ಷ ಅಂತ ನಾವು ಯಾರ ಬಗ್ಗೆ ಹೇಳ್ತೀವಿ? ಯಾರ ಬಗ್ಗೆ ಹೇಳ್ತೀವಿ ಅಂತಂದರೆ ಒಂದೇ ಒಂದಿರೋದು ಭಾರತೀಯ ಜನತಾ ಪಾರ್ಟಿ. ಈಗ ಕಮ್ಯುನಿಸ್ಟು ಲಿಸ್ಟಲ್ಲಿ ಇಲ್ಲ, ಅಲ್ಲಿ ಕಾಂಗ್ರೆಸ್ ಅಂತೂ ಅಡ್ರೆಸ್ಗೆ ಇಲ್ಲ. ನಮ್ಮ ಮಿತ್ರ ಪಕ್ಷ TMC Mamata Begum ಅವ್ರದ್ದು ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ರಾಹುಲ್ ಗಾಂಧಿ ಅವ್ರಿಗೆ ಇವ್ರು ಟಿಕೆಟ್ ಕೊಡಲಿಲ್ಲ, ಕೊಡೋದು 2 ಜಾಗ ಬಿಟ್ಟು ಕೊಡ್ತೀವಿ, ಬೇಕಾದರೆ ನೀವು ನಿಲ್ರಿ, ಬಡಾರ್ ಬಿಡ್ರಿ ಅಂತ ಹೇಳಿದಂಥ ಮಮತಾ ಬೇಗಂ ಅವರು. ಹೀಗಿರುವಾಗ ಅಲ್ಲಿರುವಂಥದ್ದು ಭಾರತೀಯ ಜನತಾ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿ ಹೇಗಿದೆ? ಸಂಪೂರ್ಣವಾಗಿ ಸವಕಲಾಗಿ ಹೋಗಿರುವಂಥ, ಅಲ್ಲಿ ದುರ್ಬಲವಾಗಿರುವಂಥ ಪಕ್ಷ. ಅಲ್ಲಿ SuvenduAdhikari ಅಂತೇಳಿ ವಿಧಾನಸಭೆಯ ಪ್ರತಿಪಕ್ಷದ ನಾಯಕ, ಆತನಿಗಿದು ಉತ್ತರ ಬಂಗಾಲ ಪ್ರತ್ಯೇಕ ರಾಜ್ಯ ಆಗೋದು ಇಷ್ಟ ಇಲ್ಲ ಆತನಿಗೆ. ಅಲ್ಲಿ SukanthMajumdar ಅಂತೇಳಿ ಅಲ್ಲಿಯ ರಾಜ್ಯಾಧ್ಯಕ್ಷ, ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷ, ಆತ ಇದನ್ನು ಪ್ರತ್ಯೇಕ ಮಾಡಿದ್ರೆ ಒಳ್ಳೆಯದು, ಉತ್ತರ ಬಂಗಾಲ ಆದರೂ ಒಂದು ಸದೃಢವಾಗಿರುತ್ತೆ, ಸರಿಯಾಗಿರುತ್ತೆ ಅನ್ನುವಂಥ ಆಲೋಚನೆಯಲ್ಲಿ ಆತ ಇರುವಂಥದ್ದು. ಹೀಗಿರುವಾಗ ಯಾರು ಸಮಸ್ಯೆ ಏನಪ್ಪ ಅಂತಂದರೆ ಭಾರತೀಯ ಜನತಾ ಪಾರ್ಟಿದು ಅಲ್ಲಿ ಯಾರೂ ಮೂಲ BJPಯವರು ಇಲ್ವೇ ಇಲ್ಲ, ಬೇರೆ ಪಕ್ಷಗಳಿಂದ ವಲಸೆ ಬಂದಂಥವ್ರು ಇರುವಂಥ ಜಾಗ ಇದು. ಇಂಥ ಸಂದರ್ಭದಲ್ಲಿ ಅಲ್ಲಿ ಪಕ್ಷವನ್ನು ಸದೃಢಗೊಳಿಸಿ ಇವ್ರನ್ನ ಕೆಳಗಿಳಿಸ್ಲಿಕ್ಕೆ ಆಗಲ್ಲ TMCನ. ರಾಷ್ಟ್ರಪತಿ ಆಡಳಿತ ಹೇಳಿದ್ರೆ 6 ತಿಂಗಳಾದ್ಮೇಲೆ ಮತ್ತೆ ಚುನಾವಣೆ, 6 ತಿಂಗಳಾದ್ಮೇಲೆ ಗೆದ್ಕೊಂಡ್ಬರ್ತೀವಿ ಅಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅದು ತಾಕತ್ತಿಲ್ಲ. ಅವ್ರ ಮೇಲೆ ಬೇರೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಿರುವಾಗ ಭಾರತೀಯ ಜನತಾ ಪಾರ್ಟಿ ಏನು ಮಾಡಬಹುದು? ಈ ರೀತಿ ಭೌಗೋಳಿಕವಾದಂಥ ಒಂದು ಆಲೋಚನೆಯನ್ನು ಮಾಡಿ ಅದಕ್ಕೆ ಪ್ರತ್ಯೇಕ ರಾಜ್ಯದ ಸ್ಟೇಟಸ್ ಹೇಗೆ ಈಗ ಜಮ್ಮು ಮತ್ತು ಕಾಶ್ಮೀರ ಇದೆ, ಕಾಶ್ಮೀರ ಸಂಪೂರ್ಣವಾಗಿ ಮುಸಲ್ಮಾನರು, ಈ ಜಮ್ಮು ರೀಜನ್ ಸಂಪೂರ್ಣವಾಗಿ ಹಿಂದೂಗಳಿಗೆ ಪ್ರಾಬಲ್ಯ ಇರುವಂಥ ರಾಜ್ಯಗಳು, ಆ ರೀತಿ ಹೇಗಾಗಿದೆಯೋ ಆ ರೀತಿಯದಾದಂಥ ಆಲೋಚನೆಯನ್ನು ಮಾಡಬೇಕೇ ವಿನಃ ಈ ಪಶ್ಚಿಮ ಬಂಗಾಲವನ್ನು ಸರಿಪಡಿಸ್ತೀನಿ, ಅಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ನೋಡಿ 3 ಸೀಟ್ ಇದ್ದದ್ದನ್ನು 2021ರಲ್ಲಿ 77 ಸೀಟ್ ತರೋದ್ರಲ್ಲೇ ಏದೋಸಿರ್ಬಿಟ್ಬಿಡ್ತು ಭಾರತೀಯ ಜನತಾ ಪಾರ್ಟಿ. 2021 ಎಲೆಕ್ಷನ್ನಲ್ಲಿ 16 ಬಾರಿ ನರೇಂದ್ರ ಮೋದಿ ಅವರು ರ್ಯಾಲಿ ಮಾಡಿದರು. ಆಯಿತಾ? ಮೊನ್ನೆ ಚುನಾವಣೆ 2024ರ ಚುನಾವಣೆಯಲ್ಲಿ ಇನ್ನಿಲ್ಲದ ಹಾಗೆ ಗೆದ್ಕೊಂಬಂದ್ಬಿಡತ್ತೆ ಇದು ಅಂತ ಸಂದೇಶ್ ಖಾಲಿ ಇಶ್ಯೂ ಇತ್ತು, ಅವರು ಮಾಡಿರುವಂಥ ದೌರ್ಜನ್ಯ ಕಣ್ಣೆದುರಿಗೆ ಕಾಣಿಸ್ತಾ ಇತ್ತು, ಇಡೀ ದೇಶದ ಗಮನವನ್ನು ಸೆಳೆಯಲಾಗಿತ್ತು. ಕಳೆದ ಬಾರಿ 16 ಸ್ಥಾನ ಇದ್ದದ್ದು 2019ರಲ್ಲಿ, 2024 ಬಂದಾಗ 12 ಸ್ಥಾನಕ್ಕೆ ಇಳಿತು BJP. ಹೀಗಾಗಿ BJPಯಲ್ಲಿ ಗೆದ್ದುಬಿಡುತ್ತೆ, BJP ಅಧಿಕಾರ ನಡೆಸಂತ ಹಗಲು ಕನಸು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ರಾಷ್ಟ್ರಪತಿ ಆಡಳಿತಿದ್ರೆ ರಾಜಕೀಯವಾಗಿ ಭಾಳ ದೊಡ್ಡದಾದಂಥ ಡಿಸಾಸ್ಟರ್ ಆಗತ್ತೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾರೆ. ಏಕೆಂದರೆ ಯಾವುದೇ ರಾಷ್ಟ್ರಪತಿ ಆಡಳಿತ ಹೇರಿದ ಮೇಲೆ 6 ತಿಂಗಳಲ್ಲಿ ಮತ್ತೆ ಚುನಾವಣೆ ನಡೆಸಬೇಕು. 6 ತಿಂಗಳು ಚುನಾವಣೆ ನಡೆಸಿದ ಸಂದರ್ಭದಲ್ಲಿ ಈಕೆ ಅನುಕಂಪವನ್ನು ಗಿಟ್ಟಿಸ್ತಾರೆ, ನಮ್ಮ ಸರ್ಕಾರವನ್ನು ಕೆಡವಿದ್ರು ಅಂತ. ಮತ್ತೆ ಇಸ್ಲಾಮೈಸೇಷನ್ನಿಂದ ಅವರನ್ನು ಮತ್ತೆ ಓಲೈಸಿ ಮತ್ತೆ ಗೆಲುವನ್ನು ಕಾಣ್ತಾರೆ.
ಇದರಿಂದ ಭಾರತೀಯ ಜನತಾ ಪಾರ್ಟಿ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದರ ಬದಲು ಈ ರೀತಿಯದಾದಂಥ ಒಂದು ಪ್ರತ್ಯೇಕ ರಾಜ್ಯದ ಕನಸು ಕಾಣುವುದರಲ್ಲಿ ಏನು ತಪ್ಪಿದೆ? ಸರಿಯಾದಂಥ ಧೋರಣೆ ಅಂತ ನನಗನ್ನಿಸ್ತು. ತಮಗೆ ಏನನ್ಸುತ್ತೆ ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.